2018 Ugadi ಹಬ್ಬದಿಂದ ನಿಮ್ಮ ರಾಶಿಯ ಪ್ರಕಾರ ಹೀಗೆ ಮಾಡಿದಲ್ಲಿ ಅಷ್ಟ ಐಶ್ವರ್ಯಗಳು ನಿಮ್ಮದಾಗುತ್ತವೆ. ಸಾಮಾನ್ಯವಾಗಿ ಹೊಸ ವರ್ಷ ಅಂದ್ರೆ ಜನವರಿ 1 ಅಂತ ಭಾವಿಸ್ತೀವಿ. ಆದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ, ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ಅಂದ್ರೆ ಯುಗಾದಿ. ಆ ದಿನ ಬೇವು ಬೆಲ್ಲ ತಿನ್ನುವುದರ ಜೊತೆಗೆ ಅಂದಿನಿಂದ ಆ ವರ್ಷದಲ್ಲಿ ವೈಯಕ್ತಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳಲು ಪಂಚಾಂಗ ಶ್ರವಣ ಕೂಡ ಕೇಳುತ್ತೇವೆ, ಮಾಡುತ್ತೇವೆ. ವರ್ಷವಿಡೀ ಅವರ ಜೀವನವು ಷಡ್ರುಚಿಗಳಾದ ಸಿಹಿ, ಕಹಿ, ಹುಳಿ, ಒಗರು, ಖಾರ ಮತ್ತು ಉಪ್ಪು ಬೆರೆತಂತೆ ಇರುತ್ತವೆ ಎಂದು ಹೇಳುವುದೇ ಈ ಹಬ್ಬದ ವಿಶೇಷ. ಹೊಸ ವರ್ಷ ಆರಂಭವಾಯಿತು ಅಂದ್ರೆ ಆ ವರ್ಷ ಹೇಗಿರುತ್ತದೆ ಎಂದು ತಿಳಿದುಕೊಳ್ಳುವ ಆಸಕ್ತಿ ಪ್ರತಿಯೊಬ್ಬರಲ್ಲಿ ಇರೋದು ಸಹಜವೇ. ಇನ್ನು ಯುಗಾದಿಯಿಂದ ಯಾವ ರಾಶಿಯವರು ಏನ್ ಮಾಡಿದ್ರೆ ಅದೃಷ್ಟ ಒಲಿಯುತ್ತದೆ ಎನ್ನುವುದು ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳಿರುವ ವಿಷಯಗಳನ್ನ ಈಗ ತಿಳಿದುಕೊಳ್ಳೋಣ. ಮೊದಲನೇದು ಮೇಷರಾಶಿ. ಈ ರಾಶಿಯವರು ಈ ವರ್ಷವೆಲ್ಲ ಮಂಗಳವಾರದಂದು ಕೆಂಪು ಬಣ್ಣದ ಉಡುಪನ್ನ ಧರಿಸಿದ್ರೆ ಆಂಜನೇಯನ ಸ್ವಾಮಿ ದರ್ಶನ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ಇನ್ನು ವೃಷಭ ರಾಶಿಯವರು ಶುಕ್ರವಾರದಂದು ಶ್ವೇತವರ್ಣದ ಉಡುಪು ಧರಿಸಿ ಅಮ್ಮನವರ ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಮಿಥುನ ರಾಶಿಯವರು ಬುಧವಾರದಂದು ಹಸಿರು ಬಣ್ಣದ ಉಡುಪು ಧರಿಸಿ ರಾಮದೇವರ ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಕರ್ಕಾಟಕ ರಾಶಿಯವರು ಸೋಮವಾರದಂದು ಬಿಳಿಯ ಬಣ್ಣದ ಉಡುಪುಗಳನ್ನ ಧರಿಸಿ ಶಿವನ ದರ್ಶನ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ಇನ್ನು ಸಿಂಹರಾಶಿಯವರು ಭಾನುವಾರದಂದು ಕೆಂಪು ಬಣ್ಣದ ಉಡುಪು ಧರಿಸಿ ಸೂರ್ಯನನ್ನ ಆರಾಧಿಸಿಕೊಳ್ಳಬೇಕು. ಕನ್ಯಾ ರಾಶಿಯವರು ಬುಧವಾರದಂದು ಹಸಿರು ಬಣ್ಣದ ಉಡುಪು ಧರಿಸಿ ಶ್ರೀರಾಮ ದರ್ಶನ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ತುಲಾ ರಾಶಿಯವರು ಶುಕ್ರವಾರದಂದು ಶ್ವೇತವರ್ಣದ ಉಡುಪು ಧರಿಸಿ ಅಮ್ಮನವರ ದರ್ಶನ ಮಾಡಿಕೊಳ್ಳಬೇಕು. ವೃಶ್ಚಿಕ ರಾಶಿಯವರು ಈ ವರ್ಷವೆಲ್ಲ ಮಂಗಳವಾರದಂದು ಕೆಂಪು ಬಣ್ಣದ ಉಡುಪನ್ನು ಧರಿಸಿಕೊಂಡು ಶ್ರೀ ಆಂಜನೇಯ ಸ್ವಾಮಿಯನ್ನ ದರ್ಶಿಸಿಕೊಳ್ಳಬೇಕು. ಧನುಸು ರಾಶಿಯವರು ಗುರುವಾರದಂದು ಹಳದಿ ಬಣ್ಣದ ಉಡುಪು ಧರಿಸಿದರೆ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲ, ಹಳದಿ ಬಣ್ಣದ ಉಡುಪು ಧರಿಸಿ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನು ಮಕರ ರಾಶಿಯವರು ಶನಿವಾರದಂದು ಕಪ್ಪು ಅಥವಾ ನೀಲಿ ಬಣ್ಣದ ಉಡುಪು ಧರಿಸಿದರೆ ಒಳ್ಳೆಯದಾಗುತ್ತೆ. ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಕುಂಭರಾಶಿಯವರು ಕಪ್ಪು ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನ ಶನಿವಾರ ಧರಿಸಬೇಕು. ಹಾಗೆಯೇ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಬೇಕು. ಇನ್ನು ಮೀನರಾಶಿಯವರು ಹಳದಿ ಬಣ್ಣದ ಉಡುಪು ಧರಿಸಬೇಕು. ಉಡುಪನ್ನು ಧರಿಸಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಳ್ಳಬೇಕು. ವರ್ಷವಿಡೀ ಬರುವ ಆಯಾ ರಾಶಿಯವರ ಆಯಾ ವಾರಗಳಂದು ಆಯಾ ಬಣ್ಣದ ವಸ್ತ್ರಗಳನ್ನ ಧರಿಸಿ ಮೇಲೆ ತಿಳಿಸಿದ ದೇವಸ್ಥಾನಗಳಿಗೆ ಹೋಗಿ ಬಂದಲ್ಲಿ ದಾರಿದ್ರ್ಯವು ತೊಲಗಿ ಅಷ್ಟ ಐಶ್ವರ್ಯಗಳು ಸಿದ್ಧಿಸುತ್ತವೆ. ಈ ವಿಷಯವನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲದೆ ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.